ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಅಂದ್ರೆ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಿಂದ 3 ದಿನ ರಜೆ ಘೋಷಣೆ ಕೊಟ್ಟಿದ್ದಾರೆ. ಡಿಕೆ ಶಿವಕುಮಾರ್ ಅವರೇ ಹೊಸದಾಗಿ ಅಧಿಸೂಚನೆ ರಿಲೀಸ್ ಮಾಡಿದ್ದಾರೆ. ಯಾರಿಗೆ ರಜೆ ಕೊಡ್ತಿದ್ದಾರೆ, ಯಾಕೆ ರಜೆ ಕೊಡ್ತಿದ್ದಾರೆ, ಎಲ್ಲ ಮಾಹಿತಿ ಇರತ್ತೆ ನೋಡಿ. ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಮಾಡುವಂತ ಈ ಒಂದು ಅಭ್ಯರ್ಥಿಗಳಿಗೆ, ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡುವಂತ ಈ ಒಂದು ಅಭ್ಯರ್ಥಿಗಳಿಗೆ ಮತ್ತು ಕಂಪನಿಗಳಲ್ಲಿ ಕೆಲಸ ಮಾಡುವಂತ ಈ ಒಂದು ಅಭ್ಯರ್ಥಿಗಳಿಗೆ ಮತ್ತು ಶಾಲಾ ಕಾಲೇಜು ಮಕ್ಕಳಿಗೆ ಕೂಡ 3 ದಿನ ರಜೆ ಇರತ್ತೆ. ಯಾಕೆ ಕೊಡ್ತಿದ್ದಾರೆ ಮತ್ತೆ ಯಾರಿಗೆ ಕೊಡ್ತಿದ್ದಾರೆ ಎಲ್ಲ ಮಾಹಿತಿ ಇರತ್ತೆ ಇದೇ ವಿಡಿಯೋದಲ್ಲಿ. ವಿಡಿಯೋ ಕೊನೆತನಕ ನೋಡಿ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಕೂಡ ಮಾಹಿತಿ ತಿಳ್ಕೊಂಡಿರಬಹುದು. ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಿಂದ 3 ದಿನ ರಜೆ ಅಂತೇಳಿ ಎಲ್ಲ ಚಾನೆಲ್ಗಳಲ್ಲಿ ಆರ್ಟಿಕಲ್ಗಳು ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕೂಡ ನಿನ್ನೆನೆ ಅಪ್ಲೋಡ್ ಮಾಡಿದ್ದೇವೆ ಆರ್ಟಿಕಲ್ ಅನ್ನ ಬರೆದು. ಇವತ್ತು ನಾವು ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾ ಇರೋದು ಯಾಕೆ ಏನು ಅಂತ ಎಲ್ಲ ಮಾಹಿತಿ ಇರತ್ತೆ. ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಈಗ ಬಂದಿರುವಂತ ಮಾಹಿತಿ ಪ್ರಕಾರ ಬೆಂಗಳೂರಿನಲ್ಲಿ ಮೀಟಿಂಗ್ ಇರುವ ಸಮಯದಲ್ಲಿ ಡಿಕೆ ಶಿವಕುಮಾರ್ ಅವರು ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ರು. ಏನಂದ್ರೆ, ಬಿಹಾರದಲ್ಲಿ ವಿಧಾನಸಭಾ ಚುನಾವಣೆ ಇದೆಯಲ್ಲ, ಬಿಹಾರ ವಿಧಾನಸಭಾ ಚುನಾವಣೆ ಇದೆಯಲ್ಲ, ಸುಮಾರು 243 ಸ್ಥಾನಗಳಲ್ಲಿ ಈ ಒಂದು ಚುನಾವಣೆ ನಡೀತಾ ಇದೆ, 2 ಹಂತದಲ್ಲಿ ನಡೀತಾ ಇದೆ. ಆದ ಕಾರಣ ಅಲ್ಲಿ ಬಿಹಾರದ ರಾಜ್ಯದ ಅಭ್ಯರ್ಥಿಗಳು ನಮ್ಮ ಒಂದು ಕರ್ನಾಟಕದಲ್ಲಿ ಬಂದು ವಾಸ ಮಾಡ್ತಿದ್ದಾರೆ, ಕೆಲಸ ಮಾಡ್ತಿದ್ದಾರೆ, ಅವರೊಂದು ಮಕ್ಕಳನ್ನ ಸ್ಕೂಲಿಗೆ ಹಚ್ಚಿದ್ದಾರೆ, ಕಾಲೇಜ್ಗೆ ಹಚ್ಚಿದ್ದಾರೆ. 5-6 ವರ್ಷ ಆಯ್ತು, 10 ವರ್ಷ ಆಯ್ತು, 20 ವರ್ಷ ಆಯ್ತು, 30 ವರ್ಷ ಆಯ್ತು, ಬಂದು ಕರ್ನಾಟಕದಲ್ಲಿ ನಿಂತಿದ್ದಾರೆ. ಅವರಿಗೆ ಬಿಹಾರಕ್ಕೆ ಹೋಗೋದಕ್ಕೆ 3 ದಿನ ರಜೆ ಕೊಡ್ಬೇಕಂತೇಳಿ ಸರ್ಕಾರಿ ಕಚೇರಿಯಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಅಂಥವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಅಂಥವ್ರಿಗೆ ಹೇಳಿದ್ದಾರೆ. ಈಗ ಮಕ್ಕಳು ಶಾಲೆಯಲ್ಲಿ ಓದ್ತಿರ್ತಾರಲ್ಲ ಅವರು, ಆ ಶಾಲಾ ಕಾಲೇಜ್ ಮಕ್ಕಳು ಕೂಡ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ 3 ದಿನ ರಜೆ ಕೊಡಬೇಕು ಈ ಒಂದು ಮಕ್ಕಳಿಗೆ. ಅಂದ್ರೆ ಬಿಹಾರದಿಂದ ಬಂದಂತ ಕರ್ನಾಟಕದಲ್ಲಿ ವಾಸ ಮಾಡ್ತಿದಾರಲ್ಲ ಅವರಿಗೆ 3 ದಿನ ರಜೆ ಕೊಡಿ, ಅವ್ರು ಓಟ್ ಹಾಕೊಂಡು ಮತ್ತೆ ಕರ್ನಾಟಕಕ್ಕೆ ಬಂದು ವಾಪಸ್ ಕೆಲಸ ಮಾಡ್ತಾರ ಅಂತೇಳಿ ಹೇಳಿದ್ದಾರೆ ಡಿಕೆ ಶಿವಕುಮಾರ್ ಅವರು. ಇದರಲ್ಲಿ ಮುಖ್ಯವಾದ ಕೈವಾಡ ಗೊತ್ತಾಗತ್ತೆ. ಡಿಕೆ ಶಿವಕುಮಾರ್ ಅವ್ರ ಕೈವಾಡ ಕೂಡ ಬಿಹಾರ್ ಈ ಒಂದು ಚುನಾವಣೆ ಇದೆಲ್ಲ ಅಲ್ಲಿ ಸಪೋರ್ಟ್ ಮಾಡ್ತಿದಾರ ಅಂತೇಳಿ. ನೋಡಿ, ಬಿಹಾರದಿಂದ ಬಂದು ವಾಸ ಮಾಡಿ ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ನಮ್ಮ ಒಂದು ಕರ್ನಾಟಕ ರಾಜ್ಯದ ಜನರಿಗೆ ಅವರು ಸಪೋರ್ಟ್ ಮಾಡ್ತಾ ಇಲ್ಲ. ಬೇರೆ ಒಂದು ರಾಜ್ಯದಿಂದ ನಮ್ಮ ಒಂದು ಕರ್ನಾಟಕದಲ್ಲಿ ಒಂದು ವಾಸ ಮಾಡ್ತಿದ್ದಾರಲ್ಲ, ಅಂತವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಇದು ಯಾವ ನ್ಯಾಯ comment ಮಾಡಿ. ಮತ್ತು ಕರ್ನಾಟಕದಲ್ಲಿ ಈಗಾಗಲೇ ನೋಡಿದಾರಲ್ಲ, ಕಬ್ಬಿಗೋಸ್ಕರ 3500 ರೂಪಾಯಿ ಏರಿಕೆ ಮಾಡ್ಬೇಕಂತೇಳಿ ಪ್ರತಿಯೊಬ್ಬ ರೈತರು ಹೋರಾಟ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ನಿನ್ನೆ ಪ್ರೆಸ್ ಮೀಟಿಂಗ್ದಲ್ಲಿ ಡಿಕೆ ಶಿವಕುಮಾರ್ ಏನಂತಾರೆ, ಅದ ನಂತರ ಸಿಎಂ ಸಿದ್ದರಾಮಯ್ಯ ಅಂತಾರೆ, ಇದ್ರ ಬಗ್ಗೆ ನಮಗೇನು ಬರೋದೇ ಇಲ್ಲ, ಇದು ಸರ್ಕಾರಿ ಕಾರ್ಖಾನೆ, ನಮ್ಮ ಒಂದು ಕರ್ನಾಟಕ ಸರ್ಕಾರ ಇರೋದ್ರಿಲ್ಲ, ಅದು ಬೇರೆ ಒಂದು ಸರ್ಕಾರ ಇರೋದ್ರಿಂದ ಅದು ನಮ್ಮ ಒಂದು ಅಂಡರ್ನಲ್ಲಿ ಬರೋದಿಲ್ಲ, ಅವ್ರವರು ಚರ್ಚೆ ಮಾಡಿ ಅವರವರು ಡಿಸಿಷನ್ ಮಾಡ್ತಾರಂತ ಹೇಳಿ ಈ ರೀತಿಯಾಗಿ ಫಾಲ್ತು ಮಾತನ್ನ, ಫಾಲ್ತು ಹೇಳಿಕೆ ಕೊಟ್ಟು ಬಿಟ್ರು. ಏನ ಕರ್ನಾಟಕದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾಗಿರುವಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನ್ ಹೇಳ್ತಾರೆ, ಈಗ ಇದು ಕಾರ್ಖಾನೆಯವರು ಕೂಡ ಒಳ್ಳೇದಾಗಬೇಕು ಮತ್ತು ರೈತರು ಕೂಡ ಒಳ್ಳೇದಾಗಬೇಕು. ಅವರು ಕೂಡ ಕಾರ್ಖಾನೆಯವರು ಕೂಡ ಲಾಸ್ನಲ್ಲಿ ಬರಬಾರ್ದು, ರೈತರು ಕೂಡ ಲಾಸ್ನಲ್ಲಿ ಬರಬಾರ್ದು. ರೈತರು ಲಾಸಲ್ಲಿ ಬಿದ್ದರೆ ನಡೆಯುತ್ತೆ, ಆದ್ರೆ ಕಾರ್ಖಾನದವರು ಲಾಸನಲ್ಲಿ ಬರಬಾರ್ದು ಅಂತ ಹೇಳಿ ಈ ರೀತಿಯಾಗಿ ಫಾಲ್ತು ಹೇಳಿಕೆಗಳು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟರು. ಇನ್ನು CM ಸಿದ್ದರಾಮಯ್ಯನವರು ಇದೆಲ್ಲ ನೋಡೋಣ, ಚರ್ಚೆ ಮಾಡೋಣ ಅಂತ ಏನಾರು ಹೇಳ್ಬೇಕಲ್ಲ, ಏನೂ ಇಲ್ಲ. ಈ ರೀತಿಯಾಗಿ ಹೇಳೋಣ, ಪ್ರೆಸ್ನಲ್ಲಿ ನೋಡೋಣ ನೋಡೋಣ ಅಂದ್ರೆ ಮುಗೀತು, ಹೋಗ್ಬಿಟ್ರು. ಈ ರೀತಿಯಾಗಿ ಆಗ್ತಾ ಇದೆ ಕರ್ನಾಟಕದಲ್ಲಿ ನೋಡಿ. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಇವರನ್ನ ನಾವು ಆಯ್ಕೆ ಮಾಡಿ ಕಳಿಸಿದೀವೋ ಅಥವಾ ಬೇರೆ ರಾಜ್ಯದವರು ಆಯ್ಕೆ ಮಾಡಿ ಕಳಿಸಿದಾರಂತ ಒಂದು ಅರ್ಥ ಆಗ್ತಾ ಇಲ್ಲ. ಯಾವ್ದಾದ್ರು ಕ್ವಶನ್ ಕೇಳಿದ್ರೆ ಫಾಲ್ತು ಉತ್ತರ ಕೊಡ್ತಾರೆ. ಈ ರೀತಿಯಾಗಿ ಉತ್ತರ ಕೊಡೋದು ಎಷ್ಟು ಸರಿ ಎಷ್ಟು ತಪ್ಪು ನೀವೇ comment ಮಾಡಿ. ಮತ್ತು ಈ ರೀತಿಯಾಗಿ ಬೇರೆ ರಾಜ್ಯದವರಿಗೆ ಕರ್ನಾಟಕದಿಂದ ರಜೆ ಕೊಡೋದು ಎಷ್ಟು ಸರಿ ನೀವೇ comment ಮಾಡಿ. ಇದ್ರ ಬಗ್ಗೆ ನಾನು ಕೂಡ ಜಾಸ್ತಿ ಚರ್ಚೆ ಮಾಡಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ನೀವೇ ಒಂದೆರಡು ಹೇಳಿಕೆಗಳು comment ಮಾಡಿ.